ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ಮಹಿಮಾ ಪಟೇಲ್ ಸರ್ ಅವರೇ, ಈಗ ಮುಖ್ಯವಾಗಿ ನಮ್ಮ BO ಆಫೀಸಿಂದ BO sir ಬರಬೇಕಾಯಿತು. ಅವರಿಗೆ ಹಲವಾರು ಇದೇ ರೀತಿ ಕಾರ್ಯಕ್ರಮ ಇರೋದ್ರಿಂದ ಅವರು ಬರ್ತಾ ಇದ್ದಾರೆ, ಸ್ವಲ್ಪ ಲೇಟಾಗಿ ಬರ್ತಾರೆ. ಅವರ ಪರವಾಗಿ ನಾನು BRP ಆಗಿ ಬಂದಿರ್ತೀನಿ. ಇಲ್ಲಿ ಮುಖ್ಯವಾಗಿ ನಾವು ಹೇಳೋದೇನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಯಾರು 90% ಇಲ್ಲಿ ಸ್ಟೇಜಲ್ಲಿ ಕೂತಿದೀವೋ ನಾವೆಲ್ಲರೂ ಸಹ ಸರ್ಕಾರಿ ಶಾಲೆಯಲ್ಲಿದ್ದೇವ್ರೆ. ನಾನು ಸಹ ಅದಕ್ಕೆ ಒಂದು ಉತ್ತಮವಾದಂಥ ಉದಾಹರಣೆ. ನನ್ನ ಊರಿಲ್ಲೇ ಜೋಳದಾಳ್ ಅಂತ ಹೇಳ್ಬಿಟ್ಟು ನಾನು ಸಹ ಸರ್ಕಾರಿ ಶಾಲೆಯಲ್ಲೇ ಓದ್ತಾ ಇದ್ದೆ. 5ನೇ ತರಗತಿಯನ್ನು ಓದ್ತಾ ಇರಬೇಕಾದ್ರೆ ತುಂಬಾ ಚೆನ್ನಾಗಿ ಓದ್ತಾನೆ ಹುಡುಗ ಅಂತೇಳಿ ನನಗೆ ಒಬ್ಬರು ಸರ್ಕಾರಿ ಶಾಲೆ ಮಾಸ್ಟ್ರು ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರ್ಸಿದ್ರು. ಅದು ನವೋದಯ ಎಕ್ಸಾಮ್ ಅಂತ ಬರ್ಸಿದ್ರು. ಅದರಲ್ಲಿ ನಾನು ತೇರ್ಗಡೆ ಆದೆ. ನಂತರ ನಾನು ನವೋದಯ ಶಾಲೆಯಲ್ಲಿ ಹೋಗ್ಬಿಟ್ಟು ನಂತರ BSc ಮಾಡಿ, MSc ಮಾಡಿ, BEd ಮಾಡಿ, TCH ಮಾಡಿ, ನಂತರ ಟೀಚರ್ ಆಗಿ ಈಗ ಪ್ರೈಮರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈಗ BO ಆಫೀಸಲ್ಲಿ ಇದ್ದೀನಿ. ಇದಕ್ಕಿಂತ ಬೇಕಾ ನಿಮಗೆ? ಇದು ನಮ್ದು ಹೇಗೆ ಸರ್ಕಾರಿ ಶಾಲೆ ಹೇಗಪ್ಪ ಇರುತ್ತೆ ಅಂದ್ರೆ, ತೆರೆದು ಅಡುಗೆ ಮಾಡ್ದಂಗೆ. ನಿಮ್ಮ ಅಲ್ಲೇ ಅಕ್ಕಿ ಇರುತ್ತೆ, ಅಲ್ಲೇ ಒಲೆ ಉರಿತಾ ಇರುತ್ತೆ, ಎಲ್ಲ ಸಾಂಬಾರ ಪದಾರ್ಥಗಳು ಅಲ್ಲೇ ಇರುತ್ತೆ. ನಿಮ್ಮನ್ನ ಇದ್ರಿ ಕೂರಿಸ್ಕೊಂಡು ನಾವು ಅಡುಗೆ ಮಾಡಿ ಊಟ ಮಾಡಿ ಟೇಸ್ಟ್ ನೋಡಿ ಅಂತ ಹೇಳ್ತೀವಿ. ಅದೇ ನೀವು ಜ್ಞಾನದೀಪಕ್ಕೆ ಹೋಗಿ ಅಥವಾ ಯಾವುದೇ ಪ್ರೈವೇಟ್ ಸ್ಕೂಲಿಗೆ ಹೋಗಿ ಪೇರೆಂಟ್ಸ್ನ ಇಂಟರ್ವ್ಯೂ ಮಾಡ್ತಾರೆ. ಪೇರೆಂಟ್ಸ್ನ ಇಂಟರ್ವ್ಯೂ ಮಾಡಿ ಅಲ್ಲಿ ಪೇರೆಂಟ್ಸ್ ಕ್ವಾಲಿಫಿಕೇಶನ್ ಮೇಲೆ ಮಕ್ಕಳನ್ನ ತಗೊಳ್ತಾರೆ. ಅರೆ, ಇದೇ ಯಾರಿಗೆ ಬೇಕು? ಪೇರೆಂಟ್ಸ್ ಚೆನ್ನಾಗಿ ಓದಿದ್ರೆ ಮಕ್ಕಳನ್ನ ತಗೊಂಡ್ಬಿಟ್ಟು ಆ ಮಕ್ಕಳನ್ನ ಬುದ್ಧಿವಂತಿಕೆ ಮಾಡೋದು ಅದು ದೊಡ್ಡ ಕೆಲಸ ಅಲ್ಲ. ಸರ್ಕಾರಿ ಶಾಲೆಯಲ್ಲಿ ಯಾವುದೇ ಸವಲತ್ತು ಇಲ್ಲದೆ ಇರ್ತಕ್ಕಂಥ ಮಕ್ಕಳನ್ನ ನಾವು ನಿಮ್ಮ ಕಣ್ಣೆದುರಿಗೆ ಅವರಿಗೆ ಜೀವನವನ್ನ ಕಟ್ಟಿಕೊಡ್ತಕ್ಕಂಥದ್ದು ನಮ್ಮ ಸರ್ಕಾರಿ ಶಾಲೆ ಟೀಚರ್ಸ್ ಮಾಡ್ತಾರೆ. ಹಾಗಾಗಿ ನಾನು ಎಷ್ಟೋ ಸರಿ ಅಬ್ಸರ್ವ್ ಮಾಡಿದ್ದೀನಿ, ಒಂದು ಪ್ರಾಜೆಕ್ಟ್ ವರ್ಕನ್ನ ಮನೆಗೆಲಸ ಕೊಟ್ಟಾಗ ಪ್ರೈವೇಟ್ ಶಾಲೆಯವರು ಪೇರೆಂಟ್ಸ್ ಬಂದು ಆರಿಸ್ಕೊಳ್ತಾ ಇರ್ತಾರೆ, ಕಾರ್ಡ್ ಬೋರ್ಡು, ಡ್ರಾಯಿಂಗ್ ಶೀಟು ಎಲ್ಲ ತಗೊಳ್ತಾರೆ. ಮಕ್ಕಳಿಗಿಂತ ಮುಂಚೆ ಅವರೇ ಬರೆದು ಅದನ್ನ ಬಸ್ಸಲ್ಲಿ ಅಥವಾ ಬೈಕಲ್ಲಿ ಇಟ್ಕೊಂಡು ಹೋಗಿ ಶಾಲೆ ಕೊಡ್ತಾರೆ. ಅದಲ್ಲ, ಮಕ್ಕಳು ತನ್ನ ಸ್ವಂತಿಕೆಯಿಂದ ಅದರ ಬುದ್ಧಿಶಕ್ತಿಯಿಂದ ಏನನ್ನ ಕಲಿಯುತ್ತೋ ಅದು ಮಗು ಜೀವನ ಪರ್ಯಂತ ಉಳ್ಕೊಳ್ಳುತ್ತೆ. ನೀವು ಯಾವತ್ತೇ ಆಗಿರಲಿ, ನಿಮ್ಮಲ್ಲಿ ದುಡ್ಡಿರ್ಬೋದು, ದುಡ್ಡಿದ್ರೆ ನಿಮ್ಮ ಕನಸುಗಳನ್ನು ನೀವು ಬಿತ್ತಬಾರ್ದು ಮಕ್ಕಳಿಗೆ. ಅವರಲ್ಲೊಂದು ಪೊಟೆನ್ಷಿಯಲ್ ಇರುತ್ತೆ, ಆ ಮಕ್ಕಳಿಗೆ ತಾನೇನಾಗಬೇಕು ಅನ್ನೋದಿರುತ್ತೆ. ಅದನ್ನ ನಾವು ಮನಗಂಡು ಆ ಮಕ್ಕಳಿಗೆ ಮನಗಂಡು ನಾವು ಆ ಕನಸುಗಳನ್ನ, ಮಕ್ಕಳು ಒಬ್ಬ ಒಳ್ಳೆ ಈಜುಗಾರ ಇರ್ತಾನೆ, ನಾವು ಅವನಿಗೆ ಆ ಮಗು ಆ ಈಜಲ್ಲೇ ಚೆನ್ನಾಗಿ ಮುಂದುವರಿತು ಅಂತ ಹೇಳಿದ್ರೆ ಅವನು ಒಬ್ಬ ಇಂಟರ್ನ್ಯಾಷನಲ್ ಪ್ಲೇಯರ್ ಆಗ್ತಾನೆ, ಅವನು ಒಂದು ಹೆಸರನ್ನ ಮಾಡ್ತಾನೆ. ಒಬ್ಬ ಒಳ್ಳೆ ಹಾಡುಗಾರ ಇರ್ತಾನೆ, ಅವನಿಗೆ ಓದು ತಲೆಗಟ್ಟೆ ಇರ್ಬೋದು. ಉದಾಹರಣೆಗೆ ನಾವು ಸಚಿನ್ ತೆಂಡೂಲ್ಕರ್ 10th fail student. ನಿಮ್ಮ ಪ್ರಕಾರ ಹೋದ್ರೆ 10ನೇ ತರಗತಿ ಫೇಲ್ ಆದಾನೆ ಅಂದ್ರೆ ಅವನನ್ನ ಅಡಿಕೆ ಸುಲೆ ಕಳಿಸ್ಬಿಡ್ತೀವಾ? ಇಲ್ಲ. ಮಗುವಿನಲ್ಲಿ ಒಂದು ಸೂಕ್ತವಾದಂಥ ಇಂಟೆಲಿಜೆನ್ಸ್ ಅಡಗಿರುತ್ತೆ. ಅದನ್ನ ನಾವು ಏನ್ ಮಾಡ್ಬೇಕು ಅಂದ್ರೆ ಅವಕಾಶಕ್ಕಾಗಿ ಅವ್ರನ್ನ ನಾವು ಕೊಡಬೇಕು. ಈಗ ಇಲ್ಲಿ ಕೇವಲ 15 ವಿದ್ಯಾರ್ಥಿಗಳು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಆ ಮಕ್ಕಳು ಇಲ್ಲಿ ಡ್ಯಾನ್ಸ್ ಮಾಡ್ತಾರೆ. 15 ಜನ ಪೇರೆಂಟ್ಸ್ಗಳು ಮಾತ್ರ ಇಲ್ಲಿ ಇರ್ತೀರಿ ಅಂತ ತಿಳ್ಕೊಂಡಿದ್ದೀರಿ. ಆದ್ರೆ ನಿಮ್ಮಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ಮನೆಯ ಒಂದೊಂದು ಹುಡುಗ ಇಲ್ಲಿದ್ದ ಅಂತ ಹೇಳಿದ್ರೆ ನಿಮ್ಮ ಕಣ್ಣೆದುರಿಗೆ ಅದು ವಿದ್ಯಾಭ್ಯಾಸನ ಕಲಿಯುತ್ತೆ. ಕೇವಲ ಒಬ್ಬ ಶಿಕ್ಷಕರು ಇಷ್ಟೆಲ್ಲ ಪ್ರಯತ್ನ ಮಾಡಿಬಿಟ್ಟು ನಿಮ್ಮನ್ನೆಲ್ಲ ಇಲ್ಲಿ ಒಟ್ಟುಗೂಡಿಸಿದ್ದಾರೆ ಅಂತ ಹೇಳಿದ್ರೆ, ಅದೇ ರೀತಿ ನೆಕ್ಸ್ಟ್ ಬರ್ತಕ್ಕಂಥ ಜನರೇಷನ್ಗೆ ನಿಮ್ಮ ಮಕ್ಕಳು ಉತ್ತಮವಾದ ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂಥ ಕೆಪಾಸಿಟಿ ಆ ಟೀಚರ್ಸಿಗಿರುತ್ತೆ. ದಯಮಾಡಿ ಎಲ್ಲರೂ ಒಂದು ಭ್ರಮಾಲೋಕದಲ್ಲಿ ಬಿಟ್ಬಿಟ್ಟು, ಈಗ ನೀವು ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಇಂಜಿನಿಯರ್ ಹತ್ರ ಹೋಗ್ತೀರಿ, ಅವ್ರು ಕೇಳ್ತಾರೆ ನಿಮ್ ಪಿಲ್ಲರ್ ತೆಗಿಬೇಕಾದ್ರೆ ಎಷ್ಟು ಡೆಪ್ತ್ ತೆಗಿತೀಯಾ, ಅಂದ್ರೆ ಎಷ್ಟು ನೀನು ಬಿಲ್ಡಿಂಗ್ನ ಸ್ಟೇಜ್ ಬೈ ಸ್ಟೇಜ್ ಎಷ್ಟು ಸ್ಟೆಪ್ ಮಾಡ್ತೀಯೋ ಅಷ್ಟು ಡೆಪ್ತ್ನ ನಿನಗೆ ಏನ್ ಮಾಡ್ತಾನೆ, ಪಾಯ ತೆಗೆ ಕೇಳ್ತಾನೆ. ಅದೇ ರೀತಿ ಮಕ್ಕಳಿಗೆ ಮಾತೃಭಾಷೆಯಲ್ಲಿ ಜ್ಞಾನವನ್ನ ಹೆಚ್ಚಾಗಿ ಕೊಟ್ಟಾಗ ಅವರಿಗೆ ತುಂಬಾ ಕಾಲದವರೆಗೆ ಜ್ಞಾನ ಉಳಿಯುತ್ತೆ. ನಿಮಗೆ ಯಾವತ್ತಾದ್ರೂ ಸಹ ಯಾವುದೇ ಮೀಡಿಯಮಲ್ಲಿ ಓದಿರಿ, ಕನಸುಗಳು ಕೇವಲ ನಮ್ಮ ಮಾತೃಭಾಷೆಯಲ್ಲಿ ಮಾತ್ರ ಬೀಳುತ್ತೆ. ಹಾಗಾಗಿ ದಯಮಾಡಿ ಸರ್ಕಾರಿ ಶಾಲೆಗಳನ್ನ ಉಳಿಸಿ. ನಮ್ಮ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟನೇ, ಇದುವರೆಗೂ ಸಾಧನೆ ಮಾಡಿರ್ತಕ್ಕಂಥವ್ರು 90% ಎಲ್ಲರೂ ಸಹ ಸರ್ಕಾರಿ ಶಾಲೆಯಲ್ಲೇ ಓದಿರ್ತಾರೆ. ಅದರಲ್ಲಿ ಅಷ್ಟು ಕೆಪಾಸಿಟಿ ಇದೆ. ಆದ್ರೆ ಜನರು ಸುಮ್ಮನೆ ಭ್ರಮೆಗೆ ಒಂದು ಯೂನಿಫಾರ್ಮ್ಗೂ ಹೋಗ್ತಾ ಇರ್ತಕ್ಕಂಥ ಬಸ್ ಫೆಸಿಲಿಟಿನೋ ಇನ್ಯಾವುದೋ ನೋಡ್ಬಿಟ್ಟು ಭ್ರಮಾಲೋಕಕ್ಕೆ ಹೋಗ್ಬಿಟ್ಟು ನಂತರ ಅವ್ರಿಗೆ ಜ್ಞಾನೋದಯ ಆಗಷ್ಟರಲ್ಲೇ ಮಗು 10th ಅಥವಾ ಇನ್ನೇನು ಆಗ್ಬಿಟ್ಟು ಬ್ಯಾಕ್ಔಟ್ ಆಗಿರುತ್ತೆ. ಅವಾಗ ನಿಮಗೆ ಸಮಯ ಸಿಗಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಈಗಲೂ ಅವಕಾಶ ಇದೆ, ಸರ್ಕಾರಿ ಶಾಲೆ ಮಕ್ಕಳನ್ನ ಸೇರಿಸಿ, ಅದರಿಂದ ಅವರ ಭವಿಷ್ಯ ತುಂಬಾ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.